ನಮಸ್ಕಾರ. shiva ಯಾಕೆ ಜಡೆಯಲ್ಲಿ ಗಂಗೆ ಮತ್ತು ಚಂದ್ರನನ್ನು ಧಾರಣೆ ಮಾಡಿರುತ್ತಾರೆ? ಇದರ ಹಿಂದೆ ಒಂದು ಆಸಕ್ತಿದಾಯಕ ಕಥೆ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಭಾರತದಲ್ಲಿ ಸಾಗರ ಎಂಬ ಹೆಸರಿನ ಪ್ರಬಲ ರಾಜನಿದ್ದನು. ಅವನು ದೇವತೆಗಳ ಮೇಲೆ ತನ್ನ ಪ್ರಾಬಲ್ಯತೆಯನ್ನು ಘೋಷಿಸಲು ಅಶ್ವಮೇಧ ಯಾಗವನ್ನು ನಡೆಸಲು ನಿರ್ಧರಿಸಿದನು. ಸ್ವರ್ಗದ ರಾಜನಾದ ಇಂದ್ರ ರಾಜ ಸಾಗರ ಬಗ್ಗೆ ಅಸೂಯೆಪಟ್ಟನು ಮತ್ತು ಧಾರ್ಮಿಕ ಕುದುರೆಗಳನ್ನು ಕದಿಯಲು ನಿರ್ಧರಿಸಿದನು. ಇಂದ್ರನು ಯಶಸ್ವಿಯಾಗಿ ಕುದುರೆಗಳನ್ನು ಅಪಹರಿಸಿ ಕಪಿಲ ಋಷಿಯ ಆಶ್ರಮದಲ್ಲಿ ಕಟ್ಟಿಹಾಕಿದನು. ಋಷಿ ಕಪಿಲ ಅನೇಕ ವರ್ಷಗಳಿಂದ ಮೌನವಾಗಿ ಧ್ಯಾನ ಮಾಡುತ್ತಿದ್ದನು. ರಾಜಸಾಗರ ತನ್ನ ಅರವತ್ತು ಸಾವಿರ ಪುತ್ರರಿಗೆ ತನ್ನ ಯಾಗದ ಕುದುರೆಗಳನ್ನು ಹುಡುಕಲು ಆದೇಶಿಸಿದನು. ಸುದೀರ್ಘ ಹುಡುಕಾಟದ ನಂತರ ಅವರು ಆಶ್ರಮದಲ್ಲಿ ಕಟ್ಟಿದ ಕುದುರೆಯನ್ನು ಕಂಡು ಕುದುರೆಯನ್ನು ಕದ್ದ ಅಪರಾಧಿ ಎಂದು ಭಾವಿಸಿ ಮಹಾನ್ ಋಷಿಯ ಮೇಲೆ ಹಲ್ಲೆ ಮಾಡಲು ಪ್ರಾರಂಭಿಸಿದರು. ಋಷಿಯು ತನ್ನ ಧ್ಯಾನದಿಂದ ಎಚ್ಚರಗೊಂಡನು ಮತ್ತು ಕೋಪದಿಂದ ರಾಜಸಾಗರನ ಎಲ್ಲಾ ಮಕ್ಕಳನ್ನು ನಾಶಪಡಿಸಲು ಪ್ರಾರಂಭಿಸಿದನು. ರಾಜಸಾಗರನ ಮೊಮ್ಮಗ ಅಂಶುಮಾನ್ ಕ್ಷಮೆಯಾಚಿಸಿದನು. ಋಷಿ ಕಪಿಲನು ಕುದುರೆಯನ್ನು ಅಂಶುಮನಿಗೆ ಹಿಂದಿರುಗಿಸಿದನು ಮತ್ತು ಗಂಗಾದೇವಿಯು ಭೂಮಿಗೆ ಇಳಿದು ತನ್ನ ನೀರಿನಲ್ಲಿ ಅವರನ್ನು ಶುದ್ಧೀಕರಿಸಿದರೆ ಮಾತ್ರ ಅವರ ಆತ್ಮಗಳು ಮುಕ್ತರಾಗಬಹುದು ಎಂದು ಹೇಳಿದರು. ರಾಜನ ಮರಿ ಮೊಮ್ಮಗ ಭಗೀರಥನು ಘೋರ ತಪಸ್ಸು ಮಾಡಿದನು ಮತ್ತು ಗಂಗಾ ಮಾತೆಯನ್ನು ಭೂಮಿಗೆ ಇಳಿಯುವಂತೆ ಮಾಡಿದನು. ಆಗ ದೇವಿಯು ತನ್ನ ನಿರಂತರ ನೀರಿನ ಪ್ರವಾಹವು ಭೂಮಿಯನ್ನು ಧ್ವಂಸಗೊಳಿಸುತ್ತದೆ ಎಂದು ಅವನಿಗೆ ನೆನಪಿಸಿದಳು. ಆಗ ಭಗೀರಥನು ನೀರಿನ ಹರಿವನ್ನು ಒಡೆಯಲು ಶಿವನನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಅವನ ಭಕ್ತಿಗೆ ಮೆಚ್ಚಿ ಶಿವನು ಅವನ ಆಸೆಯಂತೆ ನೀರಿನ ಹರಿವನ್ನು ತಡೆಯಲು ಗಂಗಾದೇವಿಯನ್ನು ತನ್ನ ಜಡೆಯಲ್ಲಿ ಹಿಡಿದುಕೊಂಡನು. ಆ ಜಡೆಯಿಂದ ಹೊರಬಂದ ನೀರಿನಿಂದ ರಾಜ ಸಾಗರನ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಈ ಕಾರಣದಿಂದಾಗಿ shiva ಗಂಗೆಯನ್ನು ತನ್ನ ಜಡೆಯಲ್ಲಿ ಹಿಡಿದುಕೊಂಡನು. ಓಂ ನಮಃ ಶಿವಾಯ.